Hi friends, welcome to Knowledge for you Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ಮಂಡ್ಯ ಜಿಲ್ಲೆಯಲ್ಲಿ ಖಾಲಿ ಇರುವ ಶೀರ್ಘಲಿಪಿಗಾರರು, ಬೆರಳಚ್ಚುಗಾರರು ಮತ್ತು ಬೆರಳಚ್ಚು ನಕಲುಗಾರರು ಮತ್ತು ಜವಾನ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು ಏಳನೇ ತರಗತಿ S S L C pass ಆಗಿದ್ದರೆ ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, ನೋಟಿಫಿಕೇಷನು ಫುಲ್ ಡೀಟೇಲಾಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮಂಡ್ಯ ಘಟಕದಲ್ಲಿ ಖಾಲಿ ಇರುವ ಆರು ಶೀರ್ಘಲಿಪಿಗಾರರು, ಹದಿನಾರು ಬೆರಳಚ್ಚುಗಾರರು ಮತ್ತು ಎರಡು ಬೆರಳಚ್ಚು ನಕಲುಗಾರರು ಹಾಗೂ ಮೂವತ್ತ್ನಾಲ್ಕು ಜವಾನ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಅಪ್ಲಿಕೇಶನ್ ಆಗೋದು ಆಫ್ಲೈನ್ ಇರುತ್ತೆ, ಆನ್ಲೈನ್ ಇರಲ್ಲ. ನಿಮಗೆ ಅಪ್ಲಿಕೇಶನ್ ಫಾರ್ಮು ಈ ವೆಬ್ಸೈಟ್ಗೆ ಹೋದರೆ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಇಲ್ಲಾಂದ್ರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಡೌನ್ಲೋಡ್ ಮಾಡಿಕೊಂಡು ಅಪ್ಲೈ ಮಾಡಬಹುದು. ಅದಾದಮೇಲೆ ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಬಂದು ಹದಿನೇಳು ಒಂದು ಎರಡು ಸಾವಿರ ಹತ್ತೊಂಬತ್ತು ನಾಲ್ಕು ಗಂಟೆ ಸಾಯಂಕಾಲ. ಇದರ ಒಳಗಡೆ ನೀವು ಅರ್ಜಿಗಳನ್ನು ಸೆಂಡ್ ಮಾಡಬೇಕಾಗತ್ತೆ, ಪೋಸ್ಟ್ ಮಾಡಬೇಕಾಗತ್ತೆ. ಅದಾದಮೇಲೆ ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಬಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ, ಮಂಡ್ಯ ಜಿಲ್ಲೆ, ಮಂಡ್ಯ. ಈ ವೆಬ್ಸ್ ಈ ಅಡ್ರೆಸ್ಗೆ ನೀವು ಸೆಂಡ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ನ ಫಿಲಪ್ ಮಾಡಿ ನೀವು ಹೇಳ್ತೀನಿ ಮುಂದೆ ಎಲ್ಲ ಡಾಕ್ಯುಮೆಂಟ್ಸ್ನ ಇದಕ್ಕೆ ಸೆಂಡ್ ಮಾಡಬೇಕಾಗತ್ತೆ. ಅದಾದಮೇಲೆ ಮೊದಲನೇ ಹುದ್ದೆ ಬಂದು ಸ್ಟೋನೋಗ್ರಾಫರು, ದೀರ್ಘಲಿಪಿಗಾರರು. ಹುದ್ದೆ ಸಂಖ್ಯೆ ಬಂದು ಆರು ಐತೆ. ವೇತನ ಶ್ರೇಣಿ ಬಂದು ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತು ರೂಪಾಯಿಂದ ಐವತ್ತೆರಡು ಸಾವಿರ ಆರುನೂರ ಐವತ್ತು ರೂಪಾಯಿ. ಹುದ್ದೆಗಳ ವರ್ಗೀಕರಣ ಬಂದು ಸಾಮಾನ್ಯ ವರ್ಗಕ್ಕೆ ಮೂರು, ಪವರ್ಗ ಟು ಎ ಒಂದು, ಪವರ್ಗ ಒನ್ ಎಗೆ ಒಂದು ಮತ್ತು ಪರಿಶಿಷ್ಟ ಜಾತಿಗೆ ಒಂದು. ಟೋಟಲ್ ಬಂದು ಆರು ಹುದ್ದೆಗಳು. ಅದಾದಮೇಲೆ ಶೈಕ್ಷಣ ಶೈಕ್ಷಣಿಕ ವಿದ್ಯಾರ್ಹತೆ ಬಂದು S S L C pass ಆಗಿರಬೇಕು ಅಥವಾ ತತ್ಸಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಆಯ್ಕೆಯ ವಿಧಾನ ಬಂದು ನಿಮಗೆ ಐವತ್ತು ಪರ್ಸೆಂಟು ನೀವು ಎಸ್ ಎಸ್ ಎಲ್ ಸಿ ಮಾರ್ಕ್ಸ್ನ ಕನ್ಸಿಡರ್ ಮಾಡ್ತಾರೆ. ಅದಾದಮೇಲೆ ಅರ್ಹತಾ ಪರೀಕ್ಷೆ ಅಂತಿರುತ್ತೆ. ಅರ್ಹತಾ ಪರೀಕ್ಷೆ ಅಂದರೆ ಟೈಪಿಂಗು. ಟೈಪಿಂಗ್ ಅಂದರೆ ಐದು ನಿಮಿಷದಲ್ಲಿ ನೂರ ಇಪ್ಪತ್ತು ಪದಗಳನ್ನು ಟೈಪ್ ಮಾಡಬೇಕಾಗುತ್ತೆ. ಇದರ ಎರಡು ಮೇಲೆ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಮಾಡ್ತಾರೆ, ಆಯ್ಕೆ ವಿಧಾನ. ಅದಾದಮೇಲೆ ಎರಡನೇ ಹುದ್ದೆ ಬಂದು ಬೆರಳಚ್ಚುಗಾರರು, ಟೈಪಿಸ್ಟು. ಹುದ್ದೆ ಸಂಖ್ಯೆ ಬಂದು ಹದಿನಾರು. ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರ ನಾನ್ನೂರು ರೂಪಾಯಿಂದ ನಲವತ್ತೆರಡು ಸಾವಿರವರೆಗೂ ವೇತನ ಶ್ರೇಣಿ ಕೊಡ್ತಾರೆ ಪ್ರತಿ ತಿಂಗಳು. ಅದಾದಮೇಲೆ ಹುದ್ದೆಗಳ ವರ್ಗೀಕರಣ ಬಂದು ಸಾಮಾನ್ಯ ವರ್ಗಕ್ಕೆ ಎಂಟು ಮತ್ತು ಪರಿಶಿಷ್ಟ ಜಾತಿ ಮೂರು ಮತ್ತು ಪರ್ಸ್ ಪವರ್ಗ ಟು ಎ ಎರಡು, ಪವರ್ಗ ಒಂದು ಒಂದು ಮತ್ತು ಪವರ್ಗ ತ್ರೀ ಬಿ ಒಂದು, ಪವರ್ಗ ಟು ಬಿ ಒಂದು. ಟೋಟಲ್ ಬಂದು ನಿಮಗೆ ಹದಿನಾರು ಹುದ್ದೆಗಳು.
ಅದಾದಮೇಲೆ ವಿದ್ಯಾರ್ಹತೆ ಆಲ್ಮೋಸ್ಟ್ ಸೇಮ್ ಇರುತ್ತೆ. S S L C pass ಆಗಿರಬೇಕು. ಅದ್ರ ಜೊತೆಗೆ ನೀವು ಹಿ ಕರ್ನಾಟಕ ಪ್ರೌಢ ಶಿಕ್ಷಾ ಪರೀಕ್ಷೆ ಮಂಡಳಿಯು ನಡೆಸುವ ಹಿರಿಯ ಶ್ರೇಣಿಯ ಕನ್ನಡ ಮತ್ತು ಆಂಗ್ಲ ಭಾಷೆಗಳ ಬೆರಳಚ್ಚು ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರಬೇಕು. ಆಗಿದ್ದರೆ ನೀವು ಅಪ್ಲೈ ಮಾಡಬಹುದು ಈ ಹುದ್ದೆಗೆ. ಆಯ್ಕೆ ವಿಧಾನ ಆಲ್ಮೋಸ್ಟ್ ಸೇಮು. ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಪಡೆದಿರುವ ಪರ್ಸೆಂಟೇಜು, ಅಂಕಗಳ ಆಧಾರದ ಮೇಲೆ ಮತ್ತು ಅರ್ಹತಾ ಪರೀಕ್ಷೆಯೂ ಸಹ ಇದಕ್ಕೆ ಇರುತ್ತೆ. ಎರಡದ ಮೇಲೆ ನಿಮಗೆ ಕನ್ಸಿಡರ್ ಮಾಡ್ತಾರೆ ಆಯ್ಕೆ ವಿಧಾನ. ಅದಾದಮೇಲೆ ಬೆರಳಚ್ಚು ನಕಲುಗಾರರು, ಟೈಪಿಸ್ಟ್, ಕಾಪಿಸ್ಟು ಹುದ್ದೆಗಳ ಸಂಖ್ಯೆ ಎರಡು, ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರ ನಾನ್ನೂರು ರೂಪಾಯಿಯಿಂದ ನಲವತ್ತೆರಡು ಸಾವಿರವರೆಗೂ ಸ್ಯಾಲ್ರಿ ಕೊಡ್ತಾರೆ. ಅದಾದಮೇಲೆ ಹುದ್ದೆಗಳ ವರ್ಗೀಕರಣ ಬಂದು ಸಾಮಾನ್ಯ ವರ್ಗಕ್ಕೆ ಒಂದು, ಪವರ್ಗ ತ್ರೀ ಬಿ ಒಂದು ಮತ್ತು ಒಟ್ಟು ಹುದ್ದೆಗಳು ಎರಡು. ವಿದ್ಯಾರ್ಹತೆ ಬಂದು S S L C pass ಆಗಿರಬೇಕು. ಅದ್ರ ಜೊತೆಗೆ ಇಲ್ಲೂ ಸಹ ಕನ್ನಡ ಮತ್ತು ಆಂಗ್ಲ ಭಾಷೆಗಳ ಬೆರಳಚ್ಚು ಪರೀಕ್ಷೆಗಳಲ್ಲಿ ಉತ್ತೀರ್ಣ ಆಗಿ ಉತ್ತೀರ್ಣರಾಗಿರಬೇಕು ಅಪ್ಲೈ ಮಾಡಬೇಕಂದ್ರೆ. ಆಯ್ಕೆ ವಿಧಾನ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಅದಾದಮೇಲೆ ನಾಲ್ಕನೇ ಹುದ್ದೆ ಬಂದು ಜವಾನ ಹುದ್ದೆಗೆ. ಹುದ್ದೆಯ ಸಂಖ್ಯೆ ಬಂದು ಮೂವತ್ತ್ನಾಲ್ಕು, ವೇತನ ಶ್ರೇಣಿ ಹದಿನಾ ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಒಂಬೈನೂರ ಐವತ್ತು ರೂಪಾಯಿವರೆಗೂ ವೇತನ ಶ್ರೇಣಿ ಕೊಡ್ತಾರೆ. ಹುದ್ದೆಗಳ ವರ್ಗೀಕರಣ ಬಂದು ಪವರ್ಗ ಟು ಎ ಆರು ಹುದ್ದೆಗಳು ಮತ್ತು ಸಾಮಾನ್ಯ ವರ್ಗ ಹದಿನೇಳು, ಪರಿಶಿಷ್ಟ ಜಾತಿ ಐದು, ಪವರ್ಗ ಒಂದು ಎರಡು ಮತ್ತು ಪವರ್ಗ ಟು ಬಿ ಒಂದು ಮತ್ತು ಪವರ್ಗ ತ್ರೀ ಬಿ ಒಂದು ಮತ್ತು ಪರಿಶಿಷ್ಟ ಪಂಗಡ ಒಂದು ಮತ್ತು ಪವರ್ಗ ತ್ರೀ ಎ ಒಂದು. ಟೋಟಲ್ ಬಂದು ಮೂವತ್ತ್ನಾಲ್ಕು ಹುದ್ದೆಗಳು. ಅದಾದಮೇಲೆ ನಿಮಗೆ ವಿದ್ಯಾರ್ಹತೆ ಬಂದು ಏಳನೇ ತರಗತಿ ಪಾಸ್ ಆಗಿರಬೇಕು, ಏಳನೇ ತರಗತಿ ಉತ್ತೀರ್ಣರಾಗಿರಬೇಕು. ಹಾಗೆ ಕನ್ನಡ ಭಾಷೆಯನ್ನು ಓದಲು ಮತ್ತು ಬರೆಯಲು ಬರಬೇಕಾಗತ್ತೆ. ಆಯ್ಕೆ ವಿಧಾನ ನಿಮ್ಮ ಏಳನೇ ತರಗತಿಯಲ್ಲಿ ಪಡೆದಿರುವ ಅಂಕಗಳು ಪರ್ಸೆಂಟೇಜ್ ಎಷ್ಟಿರುತ್ತೆ ಏಳನೇ ತರಗತಿಯಲ್ಲಿ, ಅದರ ಆಧಾರದ ಮೇಲೆ ನಿಮಗೆ ಇಂಟರ್ವ್ಯೂ ಕರೀತಾರೆ, ಡೈರೆಕ್ಟ್ ಇಂಟರ್ವ್ಯೂ ಅದು. ಅದಾದಮೇಲೆ ಅಪ್ಲಿಕೇಶನ್ ಫೀಸ್ ಬಂದು ಸಾಮಾನ್ಯ ವರ್ಗ ಅವ್ರಿಗೆ ಶೀಘ್ರ ಲಿಪಿಗಾರ ಹುದ್ದೆಗಳಿಗೆ ಇನ್ನೂರು ರೂಪಾಯಿ ಮತ್ತು two A two B three A three B ಸೇರಿದಂತೆ ಪವರ್ಗ ಅವ್ರಿಗೆ ನೂರು ರೂಪಾಯಿ ಇರುತ್ತೆ. ಹಾಗೆ ಬೆರಳಚ್ಚು ಮತ್ತು ಬೆರಳಚ್ಚು ನಕಲುಗಾರ ಅವ್ರಿಗೆ ಇನ್ನೂರು ರೂಪಾಯಿ, two A two B three A three B ಅವ್ರಿಗೆ ನೂರು ರೂಪಾಯಿ. ಮತ್ತು ಆದೇಶ ಜಾರಿಕರ ಹುದ್ದೆಗಳಿಗೆ ಇನ್ನೂರು ರೂಪಾಯಿ ಸಾಮಾನ್ಯ ವರ್ಗ ಅವ್ರಿಗೆ, ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ. ಮತ್ತು ಜವಾನ ಹುದ್ದೆಗೆ ಸಹ ಸೇಮ್ ಇರುತ್ತೆ ಆಲ್ಮೋಸ್ಟು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪವರ್ಗ, ಅಂಗವಿಕಲರ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀಸು ಫ್ರೀ ಐತೆ. ಅದಾದಮೇಲೆ ಏಜ್ ಲಿಮಿಟ್ ಬಂದು ಕನಿಷ್ಠ ಬಂದು ಹದಿನೆಂಟು ವರ್ಷ, ಗರಿಷ್ಠ ಬಂದು ಸಾಮಾನ್ಯ ಅವ್ರಿಗೆ ಮೂವತ್ತೈದು ವರ್ಷ, two A two B three A three B ಅವ್ರಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪವರ್ಗ ಅವ್ರಿಗೆ ನಲವತ್ತು ವರ್ಷ.
ಅದಾದಮೇಲೆ ಅಪ್ಲಿಕೇಶನ್ ಜೊತೆಗೆ ನೀವು ಕಳಿಸ್ಬೇಕಾಗಿರುವ ಡಾಕ್ಯುಮೆಂಟ್ಸು ಏನೇನೆಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟು, ನಿಮ್ಮ S S L C marks card, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು ಏನೇನು ಕೊಟ್ಟಿದ್ದಾರೆ ನೀವು ಪಾಸ್ ಮಾಡಿ ನೋಡ್ಕೊಳ್ಳಿ. ಎಲ್ಲ ಏನೈತೆ ನೀವು ಅದಕ್ಕೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಜೊತೆಗೆ ನೀವು ಅಟ್ಯಾಚ್ ಮಾಡಿ ನೀವು ಕಳಿಸ್ಬೇಕಾಗತ್ತೆ ಆ ವಿಳಾಸಕ್ಕೆ. ಫ್ರೆಂಡ್ಸ್, ಅಪ್ಲಿಕೇಶನ್ ಫಾರ್ಮು ಹೀಗಿರುತ್ತೆ. ಎಲ್ಲ ನಿಮ್ಮ ಹೆಸರು, ನಿಮ್ಮ ಎಲ್ಲ ಡೀಟೇಲ್ಸ್ನ ತುಂಬಿ ಆ ಅಡ್ರೆಸ್ಗೆ ಮೂರು ಅಪ್ಲಿಕೇಶನ್ ಫಾರ್ಮ್ ಇದೆ, ಎಲ್ಲ ತುಂಬಿ ಕಳಿಸಿ ಫ್ರೆಂಡ್ಸ್. ಈ ನೋಟಿಫಿಕೇಷನ್ ಮತ್ತು ಅಪ್ಲಿಕೇಶನ್ ಫಾರ್ಮು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.